ಸೊ ವೀಕ್ಷಕರೇ, welcome back to another video. ನಾಳೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಏಳನೇ ಮ್ಯಾಚು ವುಮೆನ್ಸ್ ನಡೀತಿದೆ, R C B versus Mumbai. Chinnaswamy ಸ್ಟೇಡಿಯಂನಲ್ಲಿ ಇದುವರೆಗೂ ಟ್ವೆಂಟಿ ಟ್ವೆಂಟಿ ಮ್ಯಾಚಸ್ಸು ಹದಿನೆಂಟು ಮ್ಯಾಚ್ ನಡೆದಿದೆ. ಇದರಲ್ಲಿ ಫಸ್ಟ್ ಬ್ಯಾಟಿಂಗ್ ಆಡಿದವರು ಏಳು ಸತಿ ವಿನ್ ಆದರೆ, ಸೆಕೆಂಡ್ ಬ್ಯಾಟಿಂಗ್ ಆಡಿದವರು ಒಂಬತ್ತು ಸತಿ ವಿನ್ ಆಗಿದ್ದಾರೆ. ಆಲ್ಮೋಸ್ಟ್ ಇಲ್ಲೂ ಕೂಡ ಟಾಸು ಇಲ್ಲಿ ತುಂಬಾನೇ ಕ್ರೂಷಿಯಲ್ ಆಗುತ್ತೆ. ಏನಕ್ಕೆ ಅಂತಂದರೆ ಟಾಸ್ ಗೆದ್ರೆ ಇಲ್ಲಿ ಅರ್ಧ ಪಂದ್ಯ ಗೆದ್ದಂಗೆ ಅಂತಾನೆ ಗೊತ್ತಾಗುತ್ತೆ. ನೀವು ನೋಡಿರ್ಬೋದು, ಈ ಆರು ಮ್ಯಾಚಸ್ಸು ವುಮೆನ್ಸ್ ಏನು ನಡೆದಿದೆಯೋ ಇದರಲ್ಲಿ ಆರು ಮ್ಯಾಚಲ್ಲೂ ಕೂಡ ಟಾಸ್ ವಿನ್ ಆದವರೇ ಇಲ್ಲಿ ಮ್ಯಾಚ್ ಕೂಡ ವಿನ್ ಆಗಿದ್ದಾರೆ. ಚಿನ್ನಸ್ವಾಮಿ ಸ್ಟೇಡಿಯಮ್ಮು ಬ್ಯಾಟಿಂಗ್ ಪಿಚ್ ಆಗಿರೋದ್ರಿಂದ ಇಲ್ಲಿ ನಾರ್ಮಲ್ ಆಗಿ ಬ್ಯಾಟಿಂಗ್ ಮಾಡಿದ್ರೆ ಒನ್ ಸಿಕ್ಸ್ಟಿ ಸಿಕ್ಸ್ ಸ್ಕೋರ್ನ ಇಲ್ಲಿ ಸೆಟ್ ಮಾಡ್ಬೋದು. ಇಲ್ಲಿ ನಾರ್ಮಲ್ ಆಗಿ ಒನ್ ಸಿಕ್ಸ್ಟಿ ಸಿಕ್ಸ್ ಮತ್ತು ಇಲ್ಲಿ ಒನ್ ಏಯ್ಟಿ, ಟೂ ಹಂಡ್ರೆಡ್ ಮತ್ತು ಟೂ ಹಂಡ್ರೆಡ್ ಎಬೋವ್ ಕೂಡ ಇಲ್ಲಿ ಒಂದು ಸ್ಕೋರ್ನ ಸೆಟ್ ಮಾಡ್ಬೋದು. rcb ಮತ್ತು ಮುಂಬೈ ಇಂಡಿಯನ್ಸು ಟೋಟಲ್ ಆಗಿ ಇದುವರೆಗೂ ಐದು ಮ್ಯಾಚ್ ಆಡಿದ್ದಾರೆ. ಇದರಲ್ಲಿ rcb ವಿನ್ ಆಗಿರೋದು ಎರಡೇ ಸತಿ, ಇನ್ನಿಲ್ಲಿ ಮುಂಬೈ ಇಂಡಿಯನ್ಸು ಮೂರು ಸತಿ ವಿನ್ ಆಗಿದ್ದಾರೆ. ಆದರೆ ಇಲ್ಲಿ ವುಮೆನ್ಸ್ rcb ಅವರು ಈ ಸತಿ ನೋಡೋಕೋದ್ರೆ ಆಡಿರೋ ಎರಡೂ ಮ್ಯಾಚಲ್ಲಿ ಎರಡೂ ಮ್ಯಾಚ್ಗೂ ಕೂಡ ಸಖತ್ತಾಗಿ ಪರ್ಫಾರ್ಮೆನ್ಸ್ ನೀಡಿದ್ದಾರೆ. ಪಾಯಿಂಟ್ಸ್ ಟೇಬಲ್ ಅಲ್ಲಿ ಫಸ್ಟ್ ಅಲ್ಲಿ ಇದ್ದಾರೆ. ಇನ್ನು ಮುಂಬೈ ಇಂಡಿಯನ್ಸ್ ಅವರು ಆಡಿರೋ ಎರಡು ಮ್ಯಾಚಲ್ಲಿ ಒಂದು ಮ್ಯಾಚ್ ಸೋತಿದ್ದಾರೆ, ಒಂದು ಮ್ಯಾಚ್ ಗೆದ್ದಿದ್ದಾರೆ. ಬಟ್ ಅವರು ಕೂಡ ಇಲ್ಲಿ plus zero point seven eight three ಇಲ್ಲಿ ಇಲ್ಲಿ ರನ್ ರೇಟ್ ಹೊಂದಿದ್ದಾರೆ. ಆದರೆ ಇಲ್ಲಿ ಎರಡು ಪಾಯಿಂಟ್ನ ಪಡ್ಕೊಂಡಿದ್ದಾರೆ. ಇನ್ನು ಇಲ್ಲಿ ನೋಡೋದಾದ್ರೆ rcb ಮತ್ತು ಇಲ್ಲಿ ಮುಂಬೈ ಇಂಡಿಯನ್ಸು ಲಾಸ್ಟ್ ಇಯರು ಇಲ್ಲಿ ಮ್ಯಾಚ್ ಆಡಿದಾಗ ಇಲ್ಲಿ rcb ಅವರು ಬಂದ್ಬಿಟ್ಟು ಫಸ್ಟ್ ಬ್ಯಾಟಿಂಗ್ ಆಡಿದ್ರು, ಒನ್ ತರ್ಟಿ ಒನ್ಗೆ ಸಿಕ್ಸ್ ವಿಕೆಟ್ಸ್. ಇನ್ನಿಲ್ಲಿ ಇದನ್ನ ಆರಾಮಾಗಿ ಮುಂಬೈ ಇಂಡಿಯನ್ಸ್ ಅವರು ಚೇಸ್ ಮಾಡಿದ್ರು. ಇನ್ನಿಲ್ಲಿ ಮೂರೇ ವಿಕೆಟ್ಗೆ ನೂರ ಮೂವತ್ತ್ಮೂರು ರನ್ ಹೊಡೆದಿದ್ರು. ಅದು ಫಿಫ್ಟೀನ್ ಪಾಯಿಂಟ್ ಒನ್ ಬಾಲಲ್ಲೇ ಇಲ್ಲಿ ಮ್ಯಾಚ್ನ ಫಿನಿಶ್ ಕೂಡ ಮಾಡಿದ್ರು. ಅಂದರೆ ಭರ್ಜರಿಯಾಗಿ ಇಲ್ಲಿ rcb ವಿರುದ್ಧ ಗೆದ್ದಿದ್ದಾರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ. ಆಲ್ಮೋಸ್ಟ್ ಇದು ಹಳೆ ಜಮಾನ ಅಂತಲೇ ಹೇಳ್ಬೋದು. ಏನಕ್ಕೆ ಅಂತಂದರೆ rcb ಅವಾಗ ಇದ್ದಿದ್ದ ರೀತಿನೇ ಬೇರೆ. ಬಟ್ ಇವಾಗ ಏನೊಂದು ಓಪನಿಂಗ್ ತೊಗೊಂಡಿದ್ದಾರೆ, ಸಿಕ್ಕಾಪಟ್ಟೆ ಇಲ್ಲಿ ಸಖತ್ತಾಗಿ ಕಾಣಿಸ್ತದೆ rcb team ಅಂತೂ. ಯಾಕಂದರೆ ಆಡಿರೋ ಎರಡೂ ಮ್ಯಾಚಲ್ಲೂ ಕೂಡ ಉತ್ತಮವಾದ ಪರ್ಫಾರ್ಮೆನ್ಸ್ ಬಂದಿದೆ. ಇಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆಲ್ಮೋಸ್ಟ್ ಇಲ್ಲಿ ಸೆಕೆಂಡ್ ಬ್ಯಾಟಿಂಗ್ ಆಡಿದವರು ಜಾಸ್ತಿ ಗೆಲ್ಲೋ ಚಾನ್ಸಸ್ ಇದೆ. ಟಾಸ್ ಯಾರು ವಿನ್ ಆಗ್ತಾರೆ ಅಂತ ನೋಡಬೇಕು. ಆಲ್ಮೋಸ್ಟ್ ಇಲ್ಲಿ ಪ್ರಿಡಿಕ್ಷನ್ ಪ್ರಕಾರ, ಅಂದರೆ ನಮ್ಮ ಪ್ರಕಾರ ಇಲ್ಲಿ ನೋಡೋಕೆ ಹೋದರೆ ಇಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಇಲ್ಲಿ ಸ್ಮೃತಿ ಮಂದಾಣ್ಣ ಅವರೇ ಟಾಸ್ನ ಗೆಲ್ಬೋದು. ಆಡ್ತಿರೋದು ನಮ್ಮ ಹೋಮ್ ಗ್ರೌಂಡಲ್ಲಿ. ಆಲ್ಮೋಸ್ಟ್ ಈ ಪಂದ್ಯನೂ ಕೂಡ ಇಲ್ಲಿ ಬೆಂಗಳೂರವರೇ ಗೆದ್ದೇ ಗೆಲ್ತಾರೆ. ಸೊ ವೀಕ್ಷಕರೇ, ನಿಮ್ಮ ಅನಿಸಿಕೆಯ ಪ್ರಕಾರ ನಾಳೆ ನಡೆಯೋ ಮ್ಯಾಚಲ್ಲಿ ನೀವು ಯಾವೊಂದು ಟೀಮ್ಗೆ ಸಪೋರ್ಟ್ ಮಾಡ್ತೀರಾ, ನಿಮ್ಮ ಸಪೋರ್ಟ್ ಯಾರಿಗಿದೆ ಮತ್ತು ಈ ಬಾರಿ ವುಮೆನ್ಸ್ I P L ಕಪ್ನ ಯಾರು ಗೆಲ್ಬೋದು ಅಂತ ಅಂದ್ಕೊಂಡಿದ್ದೀರಾ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.